ಓಂ ಸಾಯಿರಾಮ್. ಶುಭೋದಯ ನನ್ನ ಮಗುವೆ. ತನಗೋಸ್ಕರ ಸ್ವಲ್ಪ ಸಮಯವನ್ನು ಒದಗಿಸಿ ನನ್ನ ಬಳಿ ಮಾತನಾಡು. ನಿನ್ನ ಆತ್ಮಶುದ್ಧಿಯಾಗಲು ಒಳ್ಳೆಯ ಕಾರ್ಯಗಳನ್ನು ಮಾಡು. ಪೂರ್ಣ ಮನಸ್ಸಿನಿಂದ ಮಾಡು, ಅಪೇಕ್ಷೆಗಳಿಲ್ಲದೆ ಮಾಡು. ಜನರು ಕೇಳುವ ಪ್ರಶ್ನೆಗೆ ನಿನಗೆ ಉತ್ತರ ತಿಳಿದಿದ್ದರೆ ಉತ್ತರವನ್ನು ನೀಡು, ಇಲ್ಲವೆಂದರೆ ಮೌನವಾಗು. ಎಲ್ಲರೂ ಅವರವರ ಪ್ರಶ್ನೆಗಳಿಗೆ ಉತ್ತರಗಳನ್ನು ತಾವೇ ಹುಡುಕಿ ಪಡೆಯುತ್ತಾರೆ. ಈ ಸಾಯಿಯ ಮಾರ್ಗದಲ್ಲಿ ನಿನಗೆ ಎಲ್ಲ ಶುಭವೇ. ನಿನ್ನ ದಿನ ಶುಭವಾಗಿರಲಿ. ಸರ್ವಂ ಸಾಯಿಮಯಂ. ಜೈ ಸಾಯಿರಾಮ್.